ಎಲ್ಲರಿಗೂ ನಮಸ್ಕಾರಗಳು. ತಮ್ಮೆಲ್ಲರಿಗೂ Rajendra Tech Computer YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತೇನೆ. ನಾವು ಕಳೆದ ಕ್ಲಾಸ್ನಲ್ಲಿ M S Excel practical class thirty five ಇದರಲ್ಲಿ ಪಿವೋಟ್ ಟೇಬಲ್ ಬಗ್ಗೆ ತಿಳಿದುಕೊಂಡಿದ್ದೇವೆ. ಪಿವೋಟ್ ಟೇಬಲನ್ನು ಯಾವ ರೀತಿ ರೆಡಿ ಮಾಡೋದು ಅನ್ನೋದನ್ನು ಆ ಕ್ಲಾಸ್ದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೇನೆ. ಸೊ ನೀವು ಇನ್ನೂ ಆ ಕ್ಲಾಸ್ ನೋಡಿಲ್ಲ ಅಂದರೆ ನಿಮಗಾಗಿ ಇವತ್ತಿನ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಅದರ ಲಿಂಕ್ ಹಾಕ್ತೀನಿ. ತಾವು ಲಿಂಕ್ ಓಪನ್ ಮಾಡಿ ಆ ಕ್ಲಾಸ್ ಕೂಡ ನೀವು ನೋಡ್ಕೋಬೋದು. ಸೊ ಇವತ್ತಿನ class M S Excel practical class thirty six. ಇದರಲ್ಲಿ ನಾನು ಕೋಡ್ ಫಾರ್ಮುಲಾನ ಯಾವ ರೀತಿಯಾಗಿ ಯೂಸ್ ಮಾಡೋದು, ಎಮ್ ಎಸ್ ಎಕ್ಸೆಲ್ದಲ್ಲಿ ಕೋಡ್ ಫಾರ್ಮುಲಾ ಯೂಸ್ ಮಾಡಿಕೊಂಡು ನಾವು ಕ್ಯಾರೆಕ್ಟರ್ಸನ್ನು ಕ್ಯಾರೆಕ್ಟರ್ ಪ್ರತಿಯೊಂದು ಕ್ಯಾರೆಕ್ಟರ್ಸ್ಗೆ ಅಂದರೆ ಪ್ರತಿಯೊಂದು ಅಲ್ಫಾಬೆಟ್ಸ್ಗೆ ಒಂದೊಂದು ಕೋಡ್ ನಂಬರ್ ಇರ್ತದೆ. ಸೊ ಪ್ರತಿಯೊಂದು ಅಲ್ಫಾಬೆಟ್ಸಿಗೆ ಕೋಡ್ ನಂಬರ್ ಯಾವ ರೀತಿ ಬರ್ತದೆ ಅನ್ನೋದನ್ನು ಇವತ್ತಿನ ಕ್ಲಾಸ್ದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿರಿ. ಮತ್ತು ತಾವು ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರಿ, ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ತಮ್ಮಲ್ಲಿ ಕೇಳುತ್ತಾ ಇವಾಗ ಇವತ್ತಿನ ಪ್ರಾಕ್ಟಿಕಲ್ ಕ್ಲಾಸನ್ನು ನೋಡೋಣ. ಓಕೆ, ಸೊ ಇವಾಗ ಎಮ್ ಎಸ್ ಎಕ್ಸೆಲನ್ನು ಓಪನ್ ಮಾಡ್ಕೋತೀನಿ. ಇವಾಗ ನಾನು ಏನು ಮಾಡಿದ್ದೀನಪ್ಪ ಅಂದ್ರೆ ಒಂದು ಎಕ್ಸೆಲ್ನ ಓಪನ್ ಮಾಡಿದ ನಂತರ ಇಲ್ಲಿ ಕೋಡ್ ಫಾರ್ಮುಲಾ ಅಂತ ಟೈಪ್ ಮಾಡಿದ್ದೀನಿ. ಇಲ್ಲಿ ಅಪ್ಪರ್ ಕೇಸದ ಅಲ್ಫಾಬೆಟ್ಸ್ ಎಲ್ಲ ಟೈಪ್ ಮಾಡಿದ್ದೀನಿ. ಅವುಗಳ ಕೋಡ್ ನಂಬರ್ ಯಾವ ಬರ್ತದೆ ಅನ್ನೋ ನೋಡಬೇಕಾಗಿದೆ. ಇಲ್ಲಿ ಲೋವರ್ ಕೇಸನ್ನು ಟೈಪ್ ಮಾಡ್ಕೊಂಡಿದ್ದೀನಿ. ಸೊ ಅವುಗಳಿಗೆ ಕೋಡ ಯಾವ ಕೋಡ್ ಬರ್ತಾವೆ ಅನ್ನೋದನ್ನು ನೋಡೋಣ. ಸೊ ಇವಾಗ ನಾನು ಅಪ್ಪರ್ ಕೇಸು ಮತ್ತು ಲೋವರ್ ಕೇಸ್ ಎರಡನ್ನ ರೆಡಿ ಮಾಡಿ ನಿಮಗೆ ತೋರಿಸ್ತೀನಿ. ಓಕೆ, ಸೊ ಇಲ್ಲಿ ನೇಮನ್ನು ಟೈಪ್ ಮಾಡಿದ್ದೀನಿ. ಇಲ್ಲಿ ಅಪ್ಪರ್ ಕೇಸದ ಕಂಪ್ಯೂಟರ್ ಅಂತ ಟೈಪ್ ಮಾಡಿದ್ದೀನಿ. ಇಲ್ಲಿ ಲೋವರ್ ಕೇಸಲ್ಲಿ ಕಂಪ್ಯೂಟರ್ ಅಂತ ಟೈಪ್ ಮಾಡಿದ್ದೀನಿ. ಸೊ ಇವುಗಳ ಕೋಡ್ ಕೂಡ ಇವತ್ತ ನೋಡೋಣ. ಓಕೆ, ಇವುಗಳ ಕೋಡ್ ಕೂಡ ಈಗ ತಿಳಿಸ್ಕೊಡ್ತಾ ಇದ್ದೀನಿ. ಓಕೆ, ಸೊ ಇಲ್ಲಿ ಏನು ಮಾಡಬೇಕಪ್ಪ ಅಂದರೆ ಅಲ್ಲಿ ಈಕ್ವಲ್ ಟು ಇಲ್ಲಿ ಏದ್ ಕೋಡ್ ಎಷ್ಟಿದೆ ನೋಡಬೇಕಾಗಿದೆ. ಸೊ ಈಕ್ವಲ್ ಟು ಕೊಟ್ಟು ಈಕ್ವಲ್ ಟು ಕೊಟ್ಟ ನಂತರ ಇಲ್ಲಿ ಕೋಡ್ ಎಂದು ಟೈಪ್ ಮಾಡ್ಕೋಬೇಕು. ಓಕೆ, ಕೋಡ್ ಕೋಡ್ ಎಂದು ಟೈಪ್ ಮಾಡಿದಾಗ ಇಲ್ಲಿ ಬ್ರಕೆಟ್ ಕೊಡಬೇಕು ಮತ್ತು ಇಲ್ಲಿ ಏದ ಮೇಲೆ ಮೌಸನ್ನು ಕ್ಲಿಕ್ ಮಾಡಬೇಕು. ಏದ ಮೇಲೆ ಮೌಸನ್ನು ಕ್ಲಿಕ್ ಮಾಡಿದಾಗ ಇಲ್ಲಿ ಎ ತ್ರೀ ಸೆಲ್ ಅಡ್ರೆಸ್ ಯಾವುದಿದೆಪ್ಪ ಅಂದರೆ ಎ ತ್ರೀ ಇದೆ. ಸೊ ಈಗ ಬ್ರಕೆಟ್ ಕಂಪ್ಲೀಟ್ ಮಾಡಿ ಎಂಟ್ರನ್ನು ಪ್ರೆಸ್ ಮಾಡ್ಕೋಬೇಕು. ಓಕೆ, ಅದೇ ರೀತಿಯಾಗಿ equal to code equal to code ಕೊಟ್ಟು ಬ್ರಕೆಟ್ ಕೊಡೋದು ಮತ್ತು ಇಲ್ಲಿ ಬಿ ಸೆಲ್ ಅಡ್ರೆಸ್ ಯಾವುದಿದೆ ಬಿ ಇದೆ, ಬ್ರಕೆಟ್ ಕಂಪ್ಲೀಟ್ ಮಾಡೋದು ಮತ್ತು ಇಲ್ಲಿ ಎಂಟ್ರ್ ಪ್ರೆಸ್ ಮಾಡೋದು. ಓಕೆ, ಸೊ ಆಗ ನಾ ಏನು ಮಾಡ್ತೀನಪ್ಪ ಅಂದರೆ ಸೆಲೆಕ್ಟ್ ಮಾಡ್ಕೋತೀನಿ ಮತ್ತು ಇಲ್ಲಿ ಜಡ್ ತನಕ ಡ್ರ್ಯಾಗ್ ಮಾಡ್ಕೋತೀನಿ. ಓಕೆ, ಇಲ್ಲಿ ಜಡ್ ತನಕ ನಾವೇನು ಮಾಡೋಣ, ಡ್ರ್ಯಾಗ್ ಮಾಡೋಣ. ಓಕೆ, ಜಡ್ ತನಕ. ಸೊ ಇವಾಗ ನೋಡ್ಕೋಬೋದು ಇಲ್ಲಿ ಪ್ರತಿಯೊಂದು ಏನು ಬಂದಿದಪ್ಪ ಅಂದ್ರೆ ಸಿಕ್ಸ್ಟಿ ಫೈವ್ದಿಂದ ಎಲ್ಲಿ ಸ್ಥಾನ ಬಂದಪ್ಪ ಅಂದರೆ ಇಲ್ಲಿ ನೈಂಟಿ ತನಕ ಕೋಡಿಂಗ್ ಬಂದಿದ್ದಾವೆ. Okay, sixty five to ninety ತನಕ ಇಲ್ಲಿ ಪ್ರತಿಯೊಂದು ಲೆಟ್ರಿಗೆ ಒಂದೊಂದು ಕೋಡಿಂಗ್ ಬಂದಿದೆ. ಸೊ ಹಾಗೆ ಇಲ್ಲಿ ಈ ಒಂದು ಲೋವರ್ ಕೇಸಲ್ಲಿ ನೋಡೋಣ. Equal to code, okay, equal to code bracket bracket ಕೊಟ್ಟು ಇಲ್ಲಿ ಸೆಲ್ ಅಡ್ರೆಸ್. ಓಕೆ, ಏದ ಮೇಲೆ ಮೌಸನ್ನು ಕ್ಲಿಕ್ ಮಾಡಿದರೆ ಅದರ ಸೆಲ್ ಅಡ್ರೆಸ್ಸಲ್ಲಿ ಸಿಗ್ತದೆ. ಸೊ ಇವಾಗ ಇಲ್ಲಿ ಎಂಟರ್, ಇದ್ರದ್ದು ಎಷ್ಟು ಬಂದಿದೆಪ್ಪ ಈಗ ನೈಂಟಿ ಸೆವೆನ್. ಅದೇ ರೀತಿಯಾಗಿ equal to code, okay, equal to code bracket ಮತ್ತು ಇಲ್ಲಿ ಬೀದ ಮೇಲೆ ಮೌಸನ್ನು ಕ್ಲಿಕ್ ಮಾಡ್ಕೋಬೇಕು ಮತ್ತು ಇಲ್ಲಿ ಬ್ರಕೆಟ್ ಕಂಪ್ಲೀಟ್ ಮಾಡಿ enter. Okay, ninety seven ninety eight. So ಇವಾಗ ಇದನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಸೆಲೆಕ್ಟ್ ಮಾಡ್ಕೊಂಡು ಕಂಪ್ಲೀಟಾಗಿ ಈ ಥರದ್ದು ಏನು ಮಾಡ್ತೀನಪ್ಪ ಅದು ಇಲ್ಲಿ ತನಕ ಡ್ರ್ಯಾಗ್ ಮಾಡ್ಕೊ, ಜಡ್ ತನಕ ಡ್ರ್ಯಾಗ್ ಮಾಡ್ತೀನಿ. ಓಕೆ, ಸೊ ಇವಾಗ ನೋಡ್ಕೋಬೋದು ನೀವು ಇಲ್ಲಿ ಇದ್ರದ್ದು ಕೋಡಿಂಗ್ ಎಷ್ಟಿದೆಪ್ಪ ಅಂದರೆ ಇಲ್ಲಿ ನೈಂಟಿ ಸೆವೆನ್ದಿಂದ ನೈಂಟಿ ಸೆವೆನ್ದಿಂದ ಎಲ್ಲಿ ಸ್ಥಾನ ಬಂದಿದೆಪ್ಪ ಅಂದರೆ ಇಲ್ಲಿ One hundred twenty two, ninety ಸೆವೆನ್ದಿಂದ ತೊಂಬತ್ತೇಳರಿಂದ ಒಂದು ನೂರ ಇಪ್ಪತ್ತೆರಡು ತನಕ ಈ ಥರದ ಕೋಡಿಂಗ್ ಸ್ಮಾಲ್ ಲೆಟರ್ಸ್ ಬಂದಿದೆ. ಇಲ್ಲಿ ಅಪ್ಪರ್ ಕೇಸದು ಸಿಕ್ಸ್ಟಿ ಫೈವ್ದಿಂದ ನೈಂಟಿ ತನಕ ಬಂದಿದೆ. ಸೊ ಇವಾಗ ಇವುಗಳ ಕೋಡಿಂಗನ್ನು ನೋಡೋಣ. Equal to code bracket, ಇಲ್ಲ ಏನು ಮಾಡ್ತೀನಿ, ಸೀದ ಮೇಲೆ ಮೌಸನ್ನು ಕ್ಲಿಕ್ ಮಾಡ್ಕೋತೀನಿ ಮತ್ತು bracket complete enter. Okay, sixty seven. So ಇವಾಗ ನಾನು ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಡ್ರ್ಯಾಗ್ ಮಾಡ್ಕೊಂಡು ಬಿಡ್ತೀನಿ. ಓಕೆ, ಸೊ ಇವಾಗ ನೋಡ್ಕೋಬೋದು ಇಲ್ಲಿ ಪ್ರತಿಯೊಂದ್ರದ್ದು ಸಿದು ಎಷ್ಟಿದೆಯಪ್ಪ ಅಂದರೆ ಇಲ್ಲಿ ಸಿಕ್ಸ್ಟಿ ಸೆವೆನ್ ಇದೆ, ಓದು ಎಷ್ಟಿದೆಯಪ್ಪ ಅಂದರೆ ಇಲ್ಲಿ ಸೆವೆಂಟಿ ನೈನ್ ಇದೆ, ಮತ್ತು ಎಮ್ದು ಎಷ್ಟಿದೆಯಪ್ಪ ಅಂದರೆ ಇಲ್ಲಿ ಸೆವೆಂಟಿ ಸೆವೆನ್, ಮತ್ತು ಪಿದು ಎಷ್ಟಿದೆಯಪ್ಪ ಅಂದರೆ ಇಲ್ಲಿ ಓಕೆ ಇಲ್ಲಿ ಪಿದು ನೋಡ್ಕೋಬೋದು ಏಯ್ಟಿ ಇದೆ, ಇಲ್ಲಿ ಏಯ್ಟಿ ಬಂದಿದೆ. ಯುದು ಎಷ್ಟಿದೆಯಪ್ಪ ಅಂದರೆ ಇಲ್ಲಿ ಏಯ್ಟಿ ಫೈವ್ ಇದೆ, ಸೊ ಇಲ್ಲೂ ಕೂಡ ಏಯ್ಟಿ ಫೈವ್ ಬಂದಿದೆ. ಟಿದು ಎಷ್ಟಿದೆಯಪ್ಪ ಅಂದರೆ ಇಲ್ಲಿ ಏಯ್ಟಿ ಫೋರ್ ಇದೆ, ಇಲ್ಲಿ ಕೂಡ ಏಯ್ಟಿ ಫೋರ್, ಮತ್ತು ಇದು ಎಷ್ಟಿದೆ ಸಿಕ್ಸ್ಟಿ ನೈನ್, ಇಲ್ಲಿ ಸಿಕ್ಸ್ಟಿ ನೈನ್. ಆರ್ ಎಷ್ಟಿದೆಯಪ್ಪ ಅಂದರೆ ಇಲ್ಲಿ ಏಯ್ಟಿ ಟೂ ಇದೆ, ಸೊ ಇಲ್ಲಿ ಏಯ್ಟಿ ಟೂ ಬಂದಿದೆ. ಸೊ ಈ ಪ್ರಕಾರ ನಾವು ಒಂದು ನೇಮ್ ಎಲ್ಲ ಟೈಪ್ ಮಾಡಿದಾಗ ಅವುಗಳ ಕೋಡಿಂಗನ್ನು ಇಲ್ಲಿ ಈ ಪ್ರಕಾರ ನಾವು ಕೋಡ ಒಂದು ಫಾರ್ಮುಲಾ ಯೂಸ್ ಮಾಡ್ಕೊಂಡು ಕಂಡು ಹಿಡ್ಕೋಬೋದು. ಇವಾಗ ಸ್ಮಾಲ್ ಲೆಟರ್ಸ್ದಲ್ಲಿ ಅಪ್ ಲೋವರ್ ಕೇಸ್ದಲ್ಲಿ ಯಾವ ರೀತಿ ಬರ್ತಾವೆ ನೋಡೋಣ. Equal to code, okay equal to code ಅಂತ ಟೈಪ್ ಮಾಡಬೇಕು, ಮತ್ತು ಇಲ್ಲಿ ಸೀದ ಮೇಲೆ ಮೌಸನ್ನು ಕ್ಲಿಕ್ ಮಾಡ್ಕೋಬೇಕು, ಬ್ರಕೆಟ್ ಕಂಪ್ಲೀಟ್, ಮತ್ತು ಇಲ್ಲಿ enter. Okay, ninety nine. So ಇವಾಗ ಮತ್ತೆ ನಾನು ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಡ್ರ್ಯಾಗ್ ಮಾಡ್ಕೊಂಡು ಬಿಡ್ತೀನಿ. ಸೊ ಇವಾಗ ನೋಡ್ಕೋಬೋದು ಪ್ರತಿಯೊಂದು ಕೋಡ್, ಇಲ್ಲಿ ಸಿ, ಇಲ್ಲಿ ಸಿ ಎಷ್ಟಿದೆ ನೈಂಟಿ ನೈನ್. ಓಕೆ, ಇಲ್ಲಿ ಓ, ಓ ಎಷ್ಟಿದೆಪ್ಪ ಅಂದರೆ ಇಲ್ಲಿ ಇಲ್ಲಿ ನೋಡ್ಕೋಬೋದು ಒನ್ ಹಂಡ್ರೆಡ್ ಆ್ಯಂಡ್ ಲೆವೆನ್. ಇಲ್ಲಿ ಎಮ್ ಎಷ್ಟಿದೆಪ್ಪ ಅಂದರೆ ಒನ್ ಹಂಡ್ರೆಡ್ ಆ್ಯಂಡ್ ನೈನ್ ಇದೆ. ಓಕೆ, ಸೊ ಈ ಪ್ರಕಾರ ಪ್ರತಿಯೊಂದು ಏನಾಗಿದೆಪ್ಪ ಅಂದರೆ ಇಲ್ಲಿ ಆರ್ ಎಷ್ಟಿದೆ ಲಾಸ್ಟದ ಅಂದರೆ ಇಲ್ಲಿ ಈದ್ ನೋಡ್ಕೋಬೋದು ನೀವು, ಇಲ್ಲಿ ಈದ ಒನ್ ಹಂಡ್ರೆಡ್ ಆ್ಯಂಡ್ ಒನ್ ಇದೆ. ಆರ್ ಲಾಸ್ಟ್ ಎಷ್ಟಿದೆಪ್ಪ ಅಂದರೆ ಇಲ್ಲಿ ಇಲ್ಲಿ ನೋಡ್ಕೋಬೋದು ಒನ್ ಹಂಡ್ರೆಡ್ ಫೋರ್ಟೀನ್ ಇದೆ. ಸೊ ಈ ಪ್ರಕಾರ ಕೋಡ್ ಫಾರ್ಮುಲನ್ನು ಯೂಸ್ ಮಾಡ್ಕೊಂಡು ನಾವಿಲ್ಲಿ ಪ್ರತಿಯೊಂದು ಲೆಟ್ರದ ಅಪ್ಪರ್ ಕೇಸದು ಕೋಡ್ ಸಿಗ್ತದೆ, ಲೋವರ್ ಕೇಸದು ಕೋಡ್ ಸಿಗ್ತದೆ. ನಮ್ಮ ನೇಮನ್ನು ಟೈಪ್ ಮಾಡ್ಕೊಂಡು ನಮ್ಮ ನೇಮದಲ್ಲಿ ಇರ್ತಕ್ಕಂಥ ಎಲ್ಲ ಒಂದು ಲೆಟರ್ಸ್ಗಳಿಗೆ ಪ್ರತಿ ಒಂದೊಂದು ಕೋಡ್ ನಂಬರ್ ಸಿಗ್ತದೆ. ಇವುಗಳನ್ನ ನಾವು ಎಕ್ಸೆಲ್ದಲ್ಲಿ ಯೂಸ್ ಮಾಡ್ಕೋಬೋದು. ಓಕೆ, ಸೊ ಇಷ್ಟು ಇವತ್ತಿನ ಕ್ಲಾಸಲ್ಲಿ ನಾನು ಕೋಡ್ ಫಾರ್ಮುಲನ್ನು ಯಾವ ರೀತಿ ಯೂಸ್ ಮಾಡ್ಕೋಬೇಕು ಅನ್ನೋದು ತಿಳಿಸ್ಕೊಟ್ಟಿದ್ದೀನಿ. ಸೊ ಇವತ್ತಿನ ಕ್ಲಾಸು ತಮಗೆ ಯಾವ ರೀತಿ ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿರಿ, ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ತಾವು ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ತಮ್ಮಲ್ಲಿ ಕೇಳುತ್ತಾ ಇವಾಗ ಇವತ್ತಿನ ಪ್ರಾಕ್ಟಿಕಲ್ ಕ್ಲಾಸನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಮತ್ತೊಂದು ಹೊಸ ಕ್ಲಾಸೊಂದಿಗೆ ಹೊಸ ವಿಡಿಯೋದೊಂದಿಗೆ ಪುನಃ ನಿಮ್ಮ ಜೊತೆಗೆ ಬರುವೆ. ಅಲ್ಲಿವರೆಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು.